ತಮಗೆಲ್ಲ ಮಾಧ್ಯಮದವ್ರಿಗೆ ಗೊತ್ತೈತಿ ಯಾರಿಂದ ಇದು ಕೆಲಸ ಡೀಲೆ ಅಂತ. ಮೊನ್ನೆ ಸಿದ್ದರಾಮಯ್ಯನವರು ಹೇಳಿದರೆ ಇವ್ರದ್ದು ತಪ್ಪು ಅಂತಾರೆ, ಇವರು ಅವ್ರ ತಪ್ಪು ಏನೋ ಕೇಳಿ ಅಂತಾರೆ. ನಿನ್ನೆ ಪೇಪರ್ನ ನೋಡಿ, 72,000 ಗಿಡ ಕಟ್ ಮಾಡಿ ಗೋವಾ ಸರ್ಕಾರಕ್ಕೆ ವಿದ್ಯುತ್ ಕೊಡಕ್ಕೆ ತಯಾರಾಗ್ಯಾರ. ಪೋಲಾಗಿ ನೀರು ಅಂತ ಸುಪ್ರೀಂ ಕೋರ್ಟ್ ಆದೇಶ ಬಂತು. ಇವತ್ತು ಇವರು ವಿಜಯೋತ್ಸವ ಆಚರಿಸಿದ್ರು, BJP ಆಗೇ ಹೋದ ಕೆಲಸ ಅಂತೇಳಿ ಮದ್ದು ಹಚ್ಚಿದ್ರು, ಪಟಾಕಿ ಸಿಡಿಸಿದ್ರು, ಏನೇನೋ ಮಾಡಿದರು. ಇವತ್ತಿನವರೆಗೂ ಏನೂ ಮಾಡಿಲ್ಲ. ಇವರು MP election ನಾಳೆ ಹೊತ್ತು ಎಲೆಕ್ಷನ್ ಬರ್ತೈತಿ, ಏನು ಮಾಡೀವಿ ಅಂತ ಓಟ್ ಕೇಳಕ್ಕೆ ಬರ್ತೀನಿ ಅಂತ ನಾವು ಸ್ಪಷ್ಟ ಕೇಳಿವ್ರಿಗೆ. ಮತ್ತು ಇವರು 20 ವರ್ಷ ಜೋಶಿ ಅವರು ರೈತ ಬರಗಾಲ, ಪ್ರತಿ ವರ್ಷ ಬರಗಾಲದ ತುತ್ತಾಗಿ ರೈತ ಸಾಯ್ತಾನ. ಅದೊಂದು ಕೆಲಸ ಮಾಡಿದ್ರೆ ಇವ್ರು ಬರಗಾಲಕ್ಕೆ ದುಡ್ಡು ಕೊಡೋದು ಅವಶ್ಯಕತೆ ಇಲ್ಲ. ದೇವ್ರು ಕೊಟ್ಟಿದ್ದನ್ನು ಇವ್ರು ಕೊಡೋಂಗಿಲ್ಲ ಅಂದ್ರೆ ಇವ್ರಿಗೇನು ಒಳ್ಳೇದಾಗಂಗಿಲ್ಲ. ನಾವು ಸ್ಪಷ್ಟ ಹೇಳೀವಿ, ಈ ಇಲೆಕ್ಷನ್ ಒಳಗೆ ಅದೊಂದು ಕೆಲಸ ಮಾಡಿದ್ರೆ ಒಳ್ಳೇದು. ಇಲ್ಲ ಇವ್ರು ನೈತಿಕ ಹೊಣೆ ಹೊತ್ತು ಒಬ್ಬರು ಎಲೆಕ್ಷನ್ ಓಟ್ ಹಾಕಿ ಇವ್ರು ಏನು ತಗೊಳ್ಳೋದು ಜಾಸ್ತಿ ಮಾಡೋದು ನಾವೆಲ್ಲರೂ ರೈತರು ಕೂಡ ಮಾಡ್ತೀವಿ. ಇದು ರೈತನ ಪರವಾಗಿ, ಯಾರು ವೈಯಕ್ತಿಕ ಯಾವ ಪಕ್ಷ ಇಲ್ಲ. ಯಾರು ಮಾಡಿದ್ರು ಅವ್ರು ನಾವು ಕುತ್ಕೊಂಡು ತಲೆ ಮ್ಯಾಗ ಅವ್ರ ವಿಜಯೋತ್ಸವ ಅವ್ರನ್ನ ಹೊತ್ಕೊಂಡು ಆಡ್ತೀವಿ. ಯಾರು ಮಾಡಂಗಿಲ್ಲ ಅವ್ರು ಏನು ಶಾಸ್ತಿ ಮಾಡೋದು ನಾವೆಲ್ಲ ರೈತರ ಕುಲ ತೊಗೊಂಡು ಅವ್ರಿಗೆ ಏನು ಪೆಟ್ಟು ಹಚ್ಚೋದು ಹಚ್ತೀವಿ.